ವೈರಾಗ್ಯ ನಿಧಿ ಅಕ್ಕನ ವಚನಗಳಿಗೆ ವಿಶಿಷ್ಟ. ಪುರುಷ ಪ್ರಧಾನ ಸಮಾಜದಲ್ಲಿ ಮಡಿವಂತಿಕೆಯ ಪಂಜರದ ಗಿಳಿಯಾಗಿದ್ದ ಮಹಿಳೆಯರಿಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಆಕಾಶದಲ್ಲಿ ಹಾರಾಡುವ ಹಕ್ಕಿಯಾಗುವಂತ ಅವರ ಆತ್ಮ ಗೌರವಕ್ಕಾಗಿ ಅವರು ಅನುಭವಿಸುತ್ತಿರುವ ನೋವು, ಮಾನಸಿಕ ತುಮಲಗಳ ಬಗ್ಗೆ ಹಾಗೂ ವೈಚಾರಿಕತೆ ಸಮಾನತೆಗಾಗಿ ಜಗತ್ತಿನ ಪ್ರಥಮ ಸಂಸತ್ತು ಎಂದೇ ಪರಿಗಣಿಸಲ್ಪಡುವ ಅನುಭವ ಮಂಟಪದಲ್ಲಿ ಬಸವಣ್ಣ, ಅಲ್ಲಮ ಮುಂತಾದ ಶರಣರ ಮುಂದೆ ತನ್ನ ಜ್ಞಾನದಿಂದ ವಾದ ಮಂಡಿಸಿ ಅವರಿಂದ ಅಕ್ಕ ಎಂದು ಗೌರವ ಸಂಪಾದಿಸಿದ ಅಕ್ಕ ಮಹಾದೇವಿಯ ಜೀವನ, ಅವರ ಸಿದ್ಧಾಂತ ಹಾಗೂ ವಚನಗಳು 21ನೇ ಶತಮಾನದ ಮಹಿಳೆಯರು ಅನುಭವಿಸುತ್ತಿರುವ ನೋವು, ಸಂಕಟ, ದೌರ್ಜನ್ಯ ಹೋಗಲಾಡಿಸಲು ಸಹಕಾರಿಯಾಗಿವೆ. ಅಂತ ವಿಶಿಷ್ಟ 13 ವಚನಗಳನ್ನು ಆಯ್ದುಕೊಂಡು ಅವುಗಳ ಸಾರ, ಅವುಗಳು ರಚನೆಯಾದ ಸಂದರ್ಭ, ಆ ಕಾಲದಲ್ಲಿ ಅನುಭವ ಮಂಟಪದಲ್ಲಿ ನಡೆದ ಚರ್ಚೆ ಇವುಗಳನ್ನು ಜೀವಂತವಾಗಿಸಿ ಜನರಿಗೆ ಮನ ಮುಟ್ಟುವಂತೆ ವೈರಾಗ್ಯ ನಿಧಿ ಅಕ್ಕ ಅನ್ನುವ ವಿಶಿಷ್ಟ ದೃಶ್ಯ ಕಾವ್ಯ ರೂಪದ ಮೂಲಕ ತಲುಪಿಸುವುದು ಇದರ ಉದ್ದೇಶವಾಗಿದೆ. ಒಟ್ಟಾರೆಯಾಗಿ ಅಕ್ಕ ಕಂಡ ಸಮಾನತೆ, ವೈಚಾರಿಕತೆ, ಭಾವೈಕ್ಯತೆಯ ಪ್ರತೀಕವಾಗಿ ಈ ಕಾರ್ಯಕ್ರಮದ ದಿನಾಂಕ 13ರ ರವಿವಾರ ಸಂಜೆ 5 ಗಂಟೆಗೆ ಧಾರವಾಡದ ಅಣ್ಣಾಜಿರಾವ್ ಶಿರೂರು ರಂಗಮಂದಿರ ಸುಜನಾ ಕೆಸಿಡಿ ಆವರಣದಲ್ಲಿ ಅಕ್ಕ ಮಹಾದೇವಿಯವರ ಜನ್ಮದಿನದ ಅಂಗವಾಗಿ ಅನೇಕ ಶರಣ ವಿದ್ವಾಂಸರ, ಮುಖಂಡರ, ಕಲಾಪ್ರಿಯರ ಮುಂದೆ ಅನಾವರಣಗೊಳ್ಳಲಿದೆ ಎಂದು ಪ್ರಕಾಶ್ ಬಾಳೆಕಾಯಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಕ್ಕ ಕಂಡ ಸಮಾನತೆ, ಮಹಿಳಾ ಸಬಲೀಕರಣ, ಭಾವೈಕ್ಯತೆಯ ಸಂಕೇತವಾಗಿ ಈ ಕಾರ್ಯಕ್ರಮವನ್ನು ವಿದುಷಿ ನಾಗರತ್ನ ಹಡಗಲಿ ವಿಶೇಷವಾಗಿ ಸಂಯೋಜನಾಗೊಳಿಸಿದ್ದಾರೆ ಎಂದರು. ಈ ಕಾರ್ಯಕ್ರಮವನ್ನು ಅನೇಕ ವಿಶೇಷತೆಯಿಂದ ಕೂಡಿದ್ದು ಉತ್ತರ ಕರ್ನಾಟಕದಲ್ಲಿ ಪ್ರಥಮ ಪ್ರಯೋಗವಾಗಿದೆ. ಇದರಲ್ಲಿ ಎಲ್ಲಾ ಜಾತಿ, ಮತ, ಪಂಥದ 130 ಕಿರಿಯ ಹಿರಿಯ ವಿದ್ಯಾರ್ಥಿಗಳು, ಶ್ರೇಷ್ಠ ಕಲಾವಿದರು ಭಾಗವಹಿಸುತ್ತಿದ್ದು ಶರಣರು ಕಂಡ ಸಮಾನತೆಗೆ ಸಾಕ್ಷಿಯಾಗ್ತಿದೆ. ಇದರಲ್ಲಿ ಪ್ರಾಥಮಿಕ ಶಾಲೆ ವಿದ್ಯಾರ್ಥಿಗಳಿಂದ ಹಿಡಿದು ವಿಶ್ವವಿದ್ಯಾಲಯದಲ್ಲಿ ಡಾಕ್ಟರೇಟ್ ಮಾಡುತ್ತಿರುವವರು, IT ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವವರು, ಕಾಲೇಜಿನ ಪ್ರಾಂಶುಪಾಲರು ಸಹ ಭಾಗವಹಿಸುತ್ತಿದ್ದು ಬಡವ ಬಲ್ಲಿದ ಎನ್ನದೇ ಕಲೆ ಎಲ್ಲರಲ್ಲೂ ಕೂಡ ಒಳಗೊಂಡಿದೆ ಅನ್ನುವುದಕ್ಕೆ ಸಾಕ್ಷಿಯಾಗಿದೆ. ಉತ್ತರ ಕರ್ನಾಟಕದ ಬಹುಭಾಗದ ಕಲಾವಿದರು ಇದರಲ್ಲಿ ಭಾಗವಹಿಸಿ ಪ್ರಾದೇಶಿಕ ಸಮಾನತೆಗೆ ಈ ಕಾರ್ಯಕ್ರಮ ಸಾಕ್ಷಿಯಾಗ್ತಿದೆ. ಉದ್ಘಾಟಕರಾಗಿ ನಾಡಿನ ಖ್ಯಾತ ಚಿಂತಕ, ಸಾಹಿತಿ ಶರಣ ಚನ್ನಬಸಪ್ಪನವರು ಆಗಮಿಸುತ್ತಿದ್ದು, ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ಮೃತ್ಯುಂಜಯ ಸ್ವಾಮೀಜಿ ಮುರುಘಾಮಠ, ಪರಮ ಪೂಜ್ಯ ನಿಜಗುಣಾನಂದ ಸ್ವಾಮೀಜಿ ಬೈಲೂರು, ಪರಮ ಪೂಜ್ಯ ಪ್ರಭು ಚನ್ನಬಸವ ಸ್ವಾಮೀಜಿ ಅಥಣಿ ವಹಿಸುತ್ತಿದ್ದು, ಮುಖ್ಯ ಅತಿಥಿಗಳಾಗಿ ಬಸವರಾಜ್ ಹೊರಟ್ಟಿ ವಿಧಾನ ಪರಿಷತ್ ಅಧ್ಯಕ್ಷರು, ಅರವಿಂದ್ ಬೆಲ್ಲದ್ ಶಾಸಕರು, ಧಾರವಾಡ ಪಶ್ಚಿಮ ಕ್ಷೇತ್ರ ಜಿಲ್ಲಾಧಿಕಾರಿ ದಿವ್ಯಾಪ್ರಭು, ಶರಣ ನಾಗರಾಜ್ ಮೂರ್ತಿ, ಶರಣ ಬಲವಂತರಾಮ ಪಾಟೀಲ್ ಆಗಮಿಸುತ್ತಿದ್ದು, ಅಧ್ಯಕ್ಷತೆಯನ್ನ ಹಿರಿಯ ಕಲಾ ಪೋಷಕರು ಆದ ಚಂದ್ರಕಾಂತ್ ಬೆಲ್ಲದವರು ವಹಿಸುತ್ತಿದ್ದಾರೆ. ಈ ರೂಪಕದ ಸಂಪೂರ್ಣ ನಿರ್ದೇಶನ ವಚನ ನೃತ್ಯದಲ್ಲಿ ಖ್ಯಾತಿಯನ್ನ ಪಡೆದ ವಿದುಷಿ ನಾಗರತ್ನ ಹಡಗಲಿ ಅವರದ್ದು. ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಲಾಪ್ರಿಯರು, ನಾಗರಿಕರು ಆಗಮಿಸಲು ಸಂಯೋಜಕಿ ನಾಗರತ್ನ ಹಡಗಲಿ ವಿನಂತಿಸಿಕೊಂಡಿದ್ದಾರೆ. ಸರಿಯಾಗಿ 5:30ರಿಂದ 7 ಗಂಟೆವರೆಗೆ ಅಕ್ಕ ಮಹಾದೇವಿಯ ರೂಪಕ ನೃತ್ಯ ಕಾರ್ಯಕ್ರಮ ಇದ್ದು, ನಂತರ 7 ಗಂಟೆಗೆ ಸಭಾ ಕಾರ್ಯಕ್ರಮ ಇರುತ್ತದೆ ಎಂದರು.
ಈ ಪತ್ರಿಕಾಗೋಷ್ಠಿಯಲ್ಲಿ ಸಂಯೋಜಕಿ ನಾಗರತ್ನ ಹಡಗಲಿ, ನಾಗರಾಜ್ ಹಡಗಲಿ, ಮಹಂತೇಶ್ ಬೇತೂರ್ಮಠ್, ಕಿಶೋರ್ ಬೋಗಾರ್, ಇಂದ್ರಾ ಕುಲಕರ್ಣಿ ಇದ್ದರು.
ಘಟಪ್ರಭಾದ ಮಕ್ಕಳು ಕೂಡ ಈ ನೃತ್ಯದಲ್ಲಿ, ನೃತ್ಯ ಪ್ರದರ್ಶನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಒಟ್ಟು ಈ ನೃತ್ಯ ರೂಪಕದಲ್ಲಿ 130 ಮಕ್ಕಳು ಭಾಗವಹಿಸ್ತಾ ಇದ್ದಾರೆ. ಇದರಲ್ಲಿ ಅಕ್ಕ ಮಹಾದೇವಿ ಜೀವನ ಚರಿತ್ರೆಯೊಂದಿಗೆ ಬಸವಣ್ಣ ಅವರು ಮೊದಲ ಸಂಸತ್ತನ್ನು ಸ್ಥಾಪಿಸಿದಂಥ ಅನುಭವ ಮಂಟಪದ ಒಂದು ಸೀನ್ ಕೂಡ ಇದರಲ್ಲಿ ನಾವು ಪ್ರಸ್ತುತಪಡಿಸ್ತಾ ಇದ್ದೇವೆ. ಆ ಅನುಭವ ಮಂಟಪದಲ್ಲಿನೇ 60 ಮಕ್ಕಳು ಭಾಗವಹಿಸ್ತಾ ಇದ್ದಾರೆ. ಈ ರೀತಿ ಅಕ್ಕಮಹಾದೇವಿ ಬಾಲ್ಯ ಯೌವನಾವಸ್ಥೆಯಲ್ಲಿ ಬಂದ ನಂತರ ಮುಂದೆ ಕದಳಿಯಲ್ಲಿ ಹೋಗಿ ಅವಳು ಧ್ಯಾನಾಸಕ್ತಳಾಗುವವರೆಗೆ, ಅಲ್ಲಿನವರೆಗೆ ನಾವು ಒಂದು ಕಥೆಯನ್ನು ಹೆಣೆದುಕೊಂಡು 12 ಅಕ್ಕಮಹಾದೇವಿ ವಚನಗಳನ್ನು ಈ ನೃತ್ಯ ರೂಪಕದಲ್ಲಿ 130 ಮಕ್ಕಳಿಂದ ಪ್ರಸ್ತುತಪಡಿಸ್ತಾ ಇದ್ದೇವೆ. ಅದಕ್ಕೆ 13ನೇ ತಾರೀಕು ರವಿವಾರ ಸಂಜೆ ಸೃಜನಾ ರಂಗಮಂದಿರದಲ್ಲಿ ನಮ್ಮ ಈ ನೃತ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರೂ, ತಾವೆಲ್ಲರೂ ಮಾಧ್ಯಮದವರು.
ರಾಮಾಜಿರಾವ್ ಶಿರೂರು ರಂಗಮಂದಿರದಲ್ಲಿ ಈ ಒಂದು ವೈರಾಗ್ಯನಿಧಿ ಅಕ್ಕ ಎನ್ನುವ ಶಿವಶರಣೆ ಅಕ್ಕ ಮಹಾದೇವಿಯವರ ಜೀವನ ಚರಿತ್ರೆ ಆಧಾರಿತ ನೃತ್ಯ ರೂಪಕವನ್ನು ಬಹಳ ಅರ್ಥಪೂರ್ಣವಾಗಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಸಾನ್ನಿಧ್ಯವನ್ನು ಮುರುಘಾಮಠದ ಪರಮಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ವಹಿಸಲಿದ್ದಾರೆ. ಬೈಲೂರಿನ ನಿಷ್ಕಲ್ ಮಂಟಪದ ನಿಜಗುಣ ತೋಂಟದಾರ್ಯ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಲಿದ್ದಾರೆ. ಮೋಟಿಗೆ ಮಠದ, ಅಥಣಿ ಮೋಟಿಗೆ ಮಠದ ಪರಮಪೂಜ್ಯ ಪ್ರಭು ಚನ್ನಬಸವ ಮಹಾಸ್ವಾಮಿಗಳು ಇದರ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ನಮ್ಮ ನಾಡಿನ ಖ್ಯಾತ ಜಾನಪದ ವಿದ್ವಾಂಸರಾದ ಗುರುಚ ಅವರು ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಕರ್ನಾಟಕ ವಿಧಾನ ಪರಿಷತ್ತಿನ ಸಭಾಧ್ಯಕ್ಷರಾದಂಥ ಬಸವರಾಜ ಹೊರಟ್ಟಿ ಅವರು, ಸನ್ಮಾನ್ಯ ಶಾಸಕರಾದ ಅರವಿಂದ್ ಬೆಲ್ಲದವರು, ಮಾನ್ಯ ಜಿಲ್ಲಾಧಿಕಾರಿಗಳಾದ ದಿವ್ಯಪ್ರಭು ಅವರು, ಕನ್ನಡ ಸಂಸ್ಕೃತಿ ಇಲಾಖೆಯ ಜಂಟಿ ನಿರ್ದೇಶಕರಾದ ಬಲವಂತರಾವ್ ಪಾಟೀಲ್ ಅವರು, ಕೆ.ವಿ. ನಾಗರಾಜಮೂರ್ತಿ ಅವರು, ನಾಟಕ ಅಕಾಡೆಮಿ ಅಧ್ಯಕ್ಷರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ಶರಣ ಶ್ರೀ ಚಂದ್ರಕಾಂತ್ ಬೆಲ್ಲದವರು ವಹಿಸಲಿದ್ದಾರೆ. ಈ ಒಂದು ಸಂಪೂರ್ಣ ಕಾರ್ಯಕ್ರಮದ ಸ್ವರೂಪವನ್ನು ಮೇಡಮ್ ಅವರು ತಮ್ಮ ಮುಂದೆ ಹಂಚಿಕೊಳ್ಳಲಿದ್ದಾರೆ. ಶ್ರೀ ನಾಗರತ್ನ.